ರಾಜ್ಯದಲ್ಲಿ ಇನ್ನೊಂದು ಅಣು ವಿದ್ಯುತ್ ಸ್ಥಾವರ ಆರಂಭಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಭೂಮಿ ಸಮೀಕ್ಷೆ ಕಾರ್ಯ ನಡೆದಿದೆ. ಪರಿಸರಕ್ಕೆ ಮಾರಕವಾದ ಅಣು ವಿದ್ಯುತ್ ಸ್ಥಾವರ ಬೇಡ ಎಂದು ಗ್ರಾಮಸ್ಥರು ಭಾರೀ ಪ್ರಮಾಣದಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ಮತ್ತೊಂದು ಅಣು ಸ್ಥಾವರ ಸ್ಥಾಪನೆಗೆ ಸರ್ವೆ, ಪರಿಸರ ಪ್ರಿಯರು ಸ್ಥಳೀಯರಿಂದ ಭಾರೀ ವಿರೋಧ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇಡೀ ದೇಶದಲ್ಲೇ ಮೂರನೇ ಅತಿದೊಡ್ಡ ಅಣು ವಿದ್ಯುತ್ ಸ್ಥಾವರ. ಇದೀಗ ಇದೇ ಮಾದರಿಯಲ್ಲಿ Koppal ಜಿಲ್ಲೆಯಲ್ಲಿ ಮತ್ತೊಂದು ಅಣು ವಿದ್ಯುತ್ ಸ್ಥಾವರ ಆರಂಭಕ್ಕೆ Nuclear Power Corporation of India ಸಿದ್ಧತೆ ನಡೆಸಿದೆ. Koppal ತಾಲೂಕಿನ ಅರಸನಕೇರಿ ಬಳಿಯಲ್ಲಿ ಸುಮಾರು ಒಂದು ಸಾವಿರದ ಇನ್ನೂರು ಎಕರೆ ಪ್ರದೇಶದಲ್ಲಿ ಅಣು ವಿದ್ಯುತ್ ಸ್ಥಾವರ ಆರಂಭಕ್ಕೆ ಸಿದ್ಧತೆ ನಡೆಸಿದೆ. ಸದ್ಯ ಆರುನೂರ ಮೂವತ್ನಾಲ್ಕು ಪಾಯಿಂಟ್ ಮೂರು ಐದು ಎಕರೆ ಸರ್ಕಾರಿ ಭೂಮಿ ಇದ್ದು, ಈ ವ್ಯಾಪ್ತಿಯ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಮಾಡಿ ವರದಿ ನೀಡುವಂತೆ ಜಿಲ್ಲಾಧಿಕಾರಿ Koppal ತಹಶೀಲ್ದಾರರಿಗೆ ಸೂಚನೆ ನೀಡಿದ್ದಾರೆ. ಇದಕ್ಕೆ ಅರಸನಕೇರಿ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಣು ವಿದ್ಯುತ್ ಸ್ಥಾವರದಿಂದಾಗಿ ಜನ ಹಾಗೂ ವನ್ಯ ಪ್ರಾಣಿಗಳು ಪರಿಸರದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸ್ಥಾವರ ಸ್ಥಾಪನೆ ಬೇಡ ಅಂತ ಒತ್ತಾಯಿಸಿದ್ದಾರೆ.
ಅರೆ, ಸರ್ಕಾರಕ್ಕೆ ಮಾನ ಮರ್ಯಾದೆ ಐತಾ? ಇಲ್ಲಿ ಜನವಸತಿ ಪ್ರದೇಶದಲ್ಲಿ ಬಂದು ಇಂಥ ಫ್ಯಾಕ್ಟ್ರಿಗಳು ಹಾಕ್ತಾರಲ್ಲ, ಇದು ಭಾಳ ಇದು ದುರಂತ. ಇದು ಈ ಕಡೆ Koppal ದಲ್ಲಿ ಅಕ್ಕಪಕ್ಕಕ್ಕೆ ಹಾಕ್ಯಂದು ಅಲ್ಲಿ ಧೂಳು ಎಬ್ಸೋದು, ಈ ಕಡೆ ಅರೇ ರಾಜ್ಯದ ಎರಡನೇ ಅಣುಸ್ಥಾವರ ಎಲ್ಲಿ ಹಾಕ್ಬೇಕು ಇದನ್ನು? ಅರೇ ಜನವಸತಿ ಐವತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾರು ಇರಬಾರ್ದು, ಐವತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾರು ಇರಬಾರ್ದು ಅಂತಲ್ಲಿ ಹಾಕಂತ ಇಂಥ ಕಾರ್ಯ ಇದೊಂದು ಫ್ಯಾಕ್ಟ್ರಿ ಇಲ್ಲಿ ಬಂದು ಅಣುಸ್ಥಾವರ ಹಾಕಿದ್ರೆ ಏನಿದ್ರ ದುರಂತ.
ಅಷ್ಟೇ ಅಲ್ಲ, ಅಣುಸ್ಥಾವರ ನಿರ್ಮಿಸಲು ಉದ್ದೇಶಿಸಿರುವ ಇದೇ ಪರಿಸರದಲ್ಲಿ ಕರಡಿಧಾಮ ನಿರ್ಮಾಣವಾಗುತ್ತಿದೆ. ಈ ಪ್ರದೇಶವು ಏಳು ಗುಡ್ಡಗಳ ಸಾಲು ಎಂಬ ಐತಿಹಾಸಿಕ ಮಹತ್ವ ಪಡೆದಿರುವ ಪ್ರದೇಶವಾಗಿದೆ. ಹೀಗಾಗಿ ಇಲ್ಲಿ ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆ ಬೇಡ ಅಂತ ಆಗ್ರಹಿಸಿದ್ದಾರೆ.
ಇಲ್ಲಿ ಸರ್ವೆ ಮಾಡ್ತಕ್ಕಂಥ, ಗುಪ್ತವಾಗಿ ಸರ್ವೆ ಮಾಡ್ತಕ್ಕಂಥ ಅಧಿಕಾರಿಗಳು ನಿನ್ನೆ ಮಾಹಿತಿ ಗೊತ್ತಾದಾಗ ನಮ್ಮ ರೈತರು ಭಾಳ ಆತಂಕ ವ್ಯಕ್ತಪಡಿಸಿದ್ದಾರೆ. ಇವತ್ತು ತಾಯಂದಿರು ಯಾರು ಊಟ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಅನೇಕ ಹಿರಿಯ ಹಿರಿಯರು ಕೂಡ ಮನವಿ ಕೂಡ ಕೊಟ್ಟಿದ್ದಾವೆ, ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮನವಿ ಕೂಡ ಕೊಟ್ಟಿದ್ದೇವೆ. ನೀವು ಸರ್ವೆ ಮಾಡೋದು ಇಲ್ಲಿಗೆ ಬಂದ್ ಮಾಡಬೇಕು, ಇಲ್ಲಾಂದರೆ ತೀವ್ರ ಉಗ್ರ ಹೋರಾಟ ಆಗ್ತದೆ ಅಂತಕ್ಕಂಥ ಮಾತು ಕೂಡ. ಅಣು ಸ್ಥಾವರದಿಂದ ಏನು ಎಫೆಕ್ಟ್ ಆಗ್ತದೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ರೈತರಿಗೆ ಮನವರಿಕೆ ಆಗಿದೆ.
ಜನಸಂಖ್ಯೆ ಹೆಚ್ಚಾಗುತ್ತಿದ್ದು ಅದಕ್ಕೆ ತಕ್ಕಂತೆ ವಿದ್ಯುತ್ ಸೇರಿ ಮೂಲ ಸೌಕರ್ಯಗಳನ್ನ ನೀಡಲು ವಿದ್ಯುತ್ ಕೂಡ ಅಗತ್ಯವಿದೆ. ಆದ್ರೆ ಗ್ರಾಮಸ್ಥರ ವಿರೋಧ ಕೂಡ ಹೆಚ್ಚಾಗ್ತಿದ್ದು ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Sharanappa Bachalapura, news eighteen, Koppal.